ಗುಡ್ಡ ಕುಸಿದ ಸ್ಥಳಕ್ಕೆ ಮಂಕಾಳ ವೈದ್ಯ ಸಚಿವರು ಕೂಡ ಬಂದಿದ್ದಾರೆ. ಆ ಸಚಿವರು ಬಂದಂಥ ಸಂದರ್ಭದಲ್ಲಿ ಶಾಸಕ ಸತೀಶ್ ಸೈಲ್ ಮತ್ತು ಮಂಕಾಳ ವೈದ್ಯ ವೈದ್ಯ ನಡುವೆ ಈ ಮಾತಿನ ಚಕಮಕಿ ನಡೆದಿದೆ. ಸ್ವಪಕ್ಷದ ಸಚಿವರಿಗೇನೆ ಲೆಫ್ಟ್ ಅಂಡ್ ರೈಟ್ ತಗೊಂಡಿದ್ದಾರೆ ಶಾಸಕರು. Satish Sail left and right ತಗೊಂಡಿದ್ದಾರೆ. ನೀವು ಜನರನ್ನ ಆತಂಕಕ್ಕೆ ದೂಡ್ತಾ ಇದ್ದೀರಿ ನೀವು. ಇದು ಮಂಕಾಳ ವೈದ್ಯರಿಗೆ ಸತೀಶ್ ಸೈಲ್ ಹೇಳಿದಂಥ ಮಾತು. ಬೇರೆ ಬೇರೆ ಜಿಲ್ಲೆಗಳಲ್ಲಿ ನಮ್ಮ ಹೆಸರು ಹಾಳಾಗೋಗ್ತಾ ಇದೆ, ಯಾಕಂದ್ರೆ ಶಿರೂರಿನಲ್ಲಿ ಕಾರ್ಯಾಚರಣೆ ಸರಿಯಾಗಿ ನಡೀತಾ ಇಲ್ಲ. ಕೇರಳ ಮೂಲದ ಲಾರಿ ಚಾಲಕ ನಾಪತ್ತೆ ಅಂತ ಸುದ್ದಿಯಾಗಿದೆ, ಇದುವರೆಗೂ ಅವನ್ನ ಪತ್ತೆ ಹಚ್ಚಕ್ಕಾಗಿಲ್ಲ. ಕೇರಳದವ್ರು ಕಂಪ್ಲೇಂಟ್ ಕೊಟ್ಟರೂ ಕೂಡ ಇನ್ನೂ ತಗೊಂಡಿಲ್ಲ. ಬರೀ ಅಷ್ಟು ಮಾತ್ರ ಅಲ್ಲ, ಪೊಲೀಸರ ವಿರುದ್ಧನೂ ಕೂಡ ಸತೀಶ್ ಸೈಲ್ ಗರಂ ಆದರು.
ತಾವು ಅದೇನ್ ತಿಳ್ಕೊಂಡ ಇವರೇ ಇದು ಸರಿಯಲ್ಲ ಮಾತ್ರ ಇದು ಮಾಡೋದು. ಮತ್ತೆ ಜನರಿಗೆ ಆತಂಕದಲ್ಲಿ ಇಡ್ತಾ ಇದ್ದೀರಿ ನೀವು, ಜನರಿಗೆ ಆತಂಕದಲ್ಲಿ ಇಡ್ತಾ ಇದ್ದೀರಿ ಸಚಿವರೇ. ಮತ್ತೆ ನೀವು ಅದನ್ನು ಮಾಡಬೇಡಿ ದಯವಿಟ್ಟು. ತಾವು ಮಾತಾಡುದಿಲ್ಲ, ತಾವು ತಮ್ಮ ಮೌನ ಸ್ಥಿತಿ ಯಾಕಂತ ಗೊತ್ತಾಗ್ತಾ ಇಲ್ಲ. ಮಾತಾಡಲ್ಲ ರೀ, ಅವ್ರು ನೋಡ್ಬೇಕಲ್ಲ. ಈಗ ಕೇರಳದಿಂದ ಪಾಪ ಅವ್ರು ಬಂದಿದ್ದಾರೆ, ಬೇರೆ ರಾಷ್ಟ್ರ ರಾಜ್ಯದಲ್ಲಿ ನಮ್ಮ ಹೆಸರು ಹಾಳಾಗ್ತಾ ಇದೆ. ಏನು ಏನ್ ಮಾಡ್ತಾರೆ? ಇದೇನ್ ತಿಳ್ಕೊಂಡ ಇವರೇ ಸಚಿವರೇ, ಇದು ಸರಿಯಲ್ಲ ಮಾತ್ರ ಇದು ಮಾಡೋದು. ಮತ್ತೆ ಜನರಿಗೆ ಆತಂಕದಲ್ಲಿ ಇಡ್ತಾ ಇದ್ದೀರಿ ನೀವು, ಜನರಿಗೆ ಆತಂಕದಲ್ಲಿ ಇಡ್ತಾ ಇದ್ದೀರಿ ಸಚಿವರೇ. ಮತ್ತೆ ನೀವು ಅದನ್ನು ಮಾಡಬೇಡಿ ದಯವಿಟ್ಟು. ತಾವು ಮಾತಾಡುದಿಲ್ಲ, ತಾವು ತಮ್ಮ ಮೌನ ಸ್ಥಿತಿ ಯಾಕಂತ ಗೊತ್ತಾಗ್ತಾ ಇಲ್ಲ. ಮಾತಾಡಲ್ಲ ರೀ, ಅವ್ರು ನೋಡ್ಬೇಕಲ್ಲ. ಈಗ ಕೇರಳದಿಂದ ಪಾಪ ಅವ್ರು ಬಂದಿದ್ದಾರೆ, ಬೇರೆ ರಾಷ್ಟ್ರ ರಾಜ್ಯದಲ್ಲಿ ನಮ್ಮ ಹೆಸರು ಹಾಳಾಗ್ತಾ ಇದೆ. ಏನು ಏನ್ ಮಾಡ್ತಾರೆ? ಹೌದಾ ಹೌದಾ ಅಲ್ಲ, yes no you tell me. ಹೌದಾ? ಒಂದು ನಿಮಿಷ ಒಂದು ನಿಮಿಷ ಹೇಳಿದ್ರ. ಈಗ ಒಂದು ನಿಮಿಷಕ್ಕೆ ಮೂರು ಕೆಜಿ ಅಂದ್ರೆ ಅರವತ್ತು ನಿಮಿಷಕ್ಕೆ ನೂರ ಎಂಬತ್ತು ಕೆಜಿ, ಅರವತ್ತು ನಿಮಿಷಕ್ಕೆ ನೂರ ಎಂಬತ್ತು ಕೆಜಿ, ಹದಿನೈದುವರೆ ಟನ್ ಒಂದ್ ದಿವಸಕ್ಕೆ ಹೆಂಗ್ ಖಾಲಿ ಆಯ್ತು? ಇದು all this all bluffing the people what I am saying. State ಹೇಳ್ಬೇಕಪ್ಪ, ಏನು ಉಂಟು? We are discharging three ಏನು thirty K G per minute ಅಂತ ಹೇಳಿ ಬೇಜಾರಿಲ್ಲ. ಹಾಗೆಲ್ಲ ಮಾಡಿ ತಪ್ಪಲ್ವಾ? ಇವರು ಇದ್ದಾರೆ, ಈ ಎಲ್ಲ ಆ ದಿವಸ ನೀವು ಮಾತಾಡುವಾಗಿದೆಯಲ್ಲ ನಮ್ಮ ಈ ಪ್ರೆಸ್ನವರು ಇದ್ರಲ್ಲ, ಆ ಪ್ರೆಸ್ನವ್ರು ನಮ್ಮನ್ನು ಬಂದು ಕೇಳೋದು. ಯಾರು ಬಿಡುದಿಲ್ಲ? ಯಾಕೆ ಯಾಕೆ ಡಿ ಸಿ ಅವ್ರು ಏನ್ ಮಾಡ್ತಾರೆ? ಏನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಬನ್ನಿ, ಅಲ್ಲಿ ಜನ ಸತ್ತಿದ್ದಾರೆ ಇನ್ನೂ ತನಕ. ಅಲ್ಲಿ ಕೇರಳದಿಂದ ನಾವು ಕಂಪ್ಲೇಂಟ್ ಬರ್ತಾ ಇದೆ. ಬನ್ನಿ, ಗಾಡಿ ಯಾವ ಗಾಡಿ ಉಂಟು?
ಅಂತ ಹೇಳಿದ್ರಿ, ಡಿ ಸಿ ಅವರು ಹತ್ತು ಅಂತ ಹೇಳ್ತಾ ಇದ್ದಾರೆ. ಇನ್ನು ಕಾರ್ಯಾಚರಣೆ ಇನ್ನೂ ಎಷ್ಟು ದಿವಸ ಆಗುತ್ತೆ?
ಅಲ್ಲ, ಡಿ ಸಿ ಅವರು ಆರು ಅಂತ ಹೇಳಿದರು, ನಾನು ಹದಿನೇಳರಿಂದ ಹದಿನೈದು ಅಂತ ಹೇಳಿದ್ದೇನೆ. ಇವತ್ತು ಹೇಳ್ತೇನೆ ಹದಿನೇಳರ ತನಕ ಇರಲೇಬೇಕಂತ ಹೇಳ್ಕೊಂಡು. ಯಾಕೆ ಕೇರಳದಲ್ಲಿ ನ್ಯೂಸ್ ಆಗ್ತಾ ಇದೆ, ಪಾಪ ಅವರೊಂದು ಡ್ರೈವರ್ ಇಲ್ಲಿ ಸಿಕ್ಕಾಕೊಂಡಿದ್ದಾನೆ ಅಂತ ಹೇಳ್ಕೊಂಡು ಅವರು ಪಾಪ ಭಾಳಷ್ಟು ಏನು ನಮಗಿಂತ ನಮ್ಮ ಟಿ ವಿಯವರಿಗಿಂತ ಹೆಚ್ಚು ಅಲ್ಲಿ ಹೈಲೈಟ್ ಆಗ್ತಾ ಇದೆ. ಯಾಕೆ ನಾವು ಬೇರೆ ದೇ ಬೇರೆ ರಾಜ್ಯಕ್ಕೂ ಅಷ್ಟೇ ರಿಸ್ಪೆಕ್ಟ್ ಕೊಡಬೇಕು. ಯಾಕಂತ ಹೇಳಿದ್ರೆ ಅವರು ನಿನ್ನೆ ಕಂಪ್ಲೇಂಟ್ ಏನಿತ್ತು ಅಂತ ಹೇಳಿದ್ರೆ ನಾವು ಅವರ ಪರವಾಗಿ ಕಾರ್ಯಾಚರಣೆ ಮಾಡೋದಿಲ್ಲ ಅಂತ ಹೇಳ್ಕೊಂಡು. ಇದು ಸುಳ್ಳು. ನಾವು ಯಾವುದೇ ಏನು ಮೀನಾಮೇಷವಿಲ್ಲದೆ ಇದನ್ನು ಕೆಲಸವನ್ನು ಮಾಡ್ತಾ ಇದ್ದಾರೆ. ಡಿ ಸಿ ಅವರು sir twenty four bar seven work ಮಾಡ್ತಾ ಇದ್ದಾರೆ, ಜಿಲ್ಲಾಡಳಿತ, ಆಮೇಲೆ ನಮ್ಮ ಯಾರು ಪೊಲೀಸ್ ಇಲಾಖೆನೂ ಮಾಡ್ತಾ ಇದೆ, ಮತ್ತು ಕಂದಾಯ ಇಲಾಖೆಯವರು ಎಲ್ಲರೂ ಮಾಡ್ತಾರೆ. ಮತ್ತು ನಾಲ್ಕು ದಿವಸ ಆಯಿತು ನಾವು ಸಹ ಇಲ್ಲೇ ಇದ್ದು ಇದನ್ನು ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದೇವೆ. ಜನರಿಗೆ ಬೇರೆ ಬೇರೆ ದೃಷ್ಟಿಯಿಂದ ಬೇರೆ ಬೇರೆ ದೃಷ್ಟಿಕೋನದಿಂದ ಡೌಟ್ಸ್ ಇದೆ, ಅದು ಸಹಜವಾಗಿದೆ ನಾನು ಹೇಳ್ತೇನೆ. ಆದರೆ ಅದನ್ನು ಈ ರೋಡಿನ ಬಗ್ಗೆ ನಾವು ಸಮರ್ಪಕವಾಗಿ ಈ ಮೊದಲು ಹೇಳಿದ್ದೀವಿ, ಈಗೂ ಹೇಳ್ತಾ ಇದ್ದೀವಿ, ನೀವು ಎಚ್ಚೆತ್ತಬೇಕು. ಅರ್ಥ ಆಯ್ತಲ್ಲ? ಮೊದಲೇ ಹೇಳಿದ ರೆಕಾರ್ಡ್ ಉಂಟು ನನ್ನ ಹತ್ರ, ನಾನು ಇದೇ ಜಾಗದಲ್ಲೇ ಹೇಳಿದ್ದೇನೆ. ಏನು ಇದು ಸ್ಲಾಂಟ್ ಇದೆ, ಈ ಸ್ಲಾಂಟನ್ನು ನೀವು ಸರಿಪಡಿಸಿ ಬೆಂಚ್ ಮಾಡದಿದ್ದರೆ ಇದು ಹಂಡ್ರೆಡ್ ಪರ್ಸೆಂಟ್ ಕಾಲ್ಯಾಪ್ಸ್ ಆಗ್ತದೆ ಅಂತ ತಿಳ್ಕೊಂಡು. Today it is collapse because of negligence of the administration.
ಈ ಸತೀಶ್ ಸೈಲ್ ಮತ್ತು ಮಂಕಾಳ ವೈದ್ಯ ನಡುವೆ ನಡೆದಂಥ ಜಟಾಪಟಿ, ಈ ಮಂಕಾಳ ವೈದ್ಯ ಒಂದು ಲೆಕ್ಕದಲ್ಲಿ ಮಂಕಾಗಿ ನಿಂತ್ಕೊಂಡ್ಬಿಟ್ರು. ಏನು ಹೇಳಿದ್ರು ಏನು ಹೇಳಬೇಕು ಅಂತ ಗೊತ್ತಾಗಲಿಲ್ಲ ಅವ್ರಿಗೆ. ಮತ್ತೆ ಸತೀಶ್ ಸೈಲ್ ಅವ್ರನ್ನ ಕಣಕಿದ್ರು, ನೀವು ಯಾಕೆ ಮೌನವಾಗಿದ್ದೀರಿ, ನಿಮ್ಮ ಮೌನದ ಅರ್ಥ ಏನು, ದಯವಿಟ್ಟು ಮಾತಾಡಿ ಅನ್ನುವಂಥ ಮಾತು ಮಾತಾಡುವಂಥ ಸ್ಥಿತಿನಲ್ಲಿ ಮಂಕಾಳ ವೈದ್ಯ ಕೂಡ ಇರಲಿಲ್ಲ. ಅವ್ರು ಅವರಿಬ್ಬರು ನೋಡೋದಂಥ ಸಂದರ್ಭದಲ್ಲಿ ನಿಮ್ಗೆ ಅನ್ಸಲ್ಲ ಒಂಥರ ಡಬಲ್ ಆ್ಯಕ್ಟಿಂಗ್ ಅಂತ ಅನ್ಸುತ್ತೆ. ಇಬ್ಬರು ಒಂದೇ ಥರ ಇದ್ದಾರೆ, ಇಬ್ಬರು ಕೂಡ ಸ್ವಪಕ್ಷೀಯರು, ಒಂದೇ ಪಕ್ಷದವರು, ಒಬ್ಬರು ಶಾಸಕರು, ಒಬ್ಬರು ಮಂತ್ರಿಗಳು. ಅಂದರೆ ಸತೀಶ್ ಸೈಲ್ ಅವರು ಸದನದಲ್ಲೂ ಅದೇ ರೀತಿ ಮಾತಾಡಿದ್ರು, ಮೂಲ ಇಲ್ದೇ ಮುಖ್ಯಮಂತ್ರಿಗಳಿಗೂ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು, ಬಾಕಿ ಟೈಮಲ್ಲಿ ಬರಬೇಡಿ ನೀವು, ಇದೇ ಟೈಮಲ್ಲಿ ಬನ್ನಿ ಅಂತ. ಈಗಲೂ ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ಅವರು ಹೇಳುವಂಥ ಮಾತಲ್ಲಿ ಅರ್ಥ ಇದೆ ಅಂತ ಅನಿಸ್ತಾ ಇದೆ. ಇದು ಈ ರೀತಿ ತುಂಬ ಇದು ಇದು ಸ್ಲಾಂಟ್ ಇತ್ತಿದು, ಇದು ಈ ರೀತಿ ಬಿಟ್ಟರೆ ನಿಮಗೆ ಗ್ಯಾರಂಟಿ ಎಡವಟ್ಟಾಗುತ್ತೆ ಅಂತ ನನಗೆ ಗೊತ್ತಿತ್ತು, ನನಗೆ ಸರಿ ಮಾಡಿ ಅಂತ. ಸರಿ ಮಾಡಲಿಲ್ಲ, ಹಿಂಗಾಗಿ ಎಡವಟ್ಟುಗಳಾಗಿದೆ ಅನ್ನುವಂಥ ಮಾತನ್ನು ಅವ್ರು ಹೇಳ್ತಾ ಇದ್ದಾರೆ. ಬೇರೆ ಬೇರೆ ರಾಜ್ಯಗಳಲ್ಲಿ ನಮ್ಮ ಮಾನ ಮರ್ಯಾದೆ ಹರಾಜಾಗ್ತಾ ಇದೆ ಅನ್ನುವಂಥ ಕನ್ಸರ್ನ್ ಕೂಡ ಅವರು ವ್ಯಕ್ತಪಡಿಸಿದ್ದಾರೆ. ಮುಖ್ಯಮಂತ್ರಿಗಳು ಇಲ್ಲಿ ತನಕ ಯಾಕೆ ಬಂದಿಲ್ಲ ಅನ್ನುವಂಥ ಪ್ರಶ್ನೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ನಾನು ಕೂಡ ನಾಳೆ ನಂತರ ಹೋಗ್ತೀನಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಪ್ರಶ್ನೆ ಬೇರೆ, ಅಧಿವೇಶನ ಇರುವಂಥ ಕಾರಣಕ್ಕೋಸ್ಕರ ಮುಖ್ಯಮಂತ್ರಿಗಳು ಬಂದಿಲ್ಲ ಅಂತ ಮಂತ್ರಿಗಳು ಅಂದರೆ ಮಂಕಾಳ ವೈದ್ಯ ಅವರು ಆಮೇಲೆ ಹೇಳಿದರು.
ಎಲ್ಲ ರೀತಿಯಲ್ಲೂ ನಾವು ಸೆಟಪ್ ಮಾಡಿದ್ದೇವೆ. ನದಿಗಳಲ್ಲಿ ಇರುವಂಥದ್ದು ಹೆಲಿಕಾಪ್ಟರ್ ತರಬೇಕು ಅಂದೇಳಿ ಮಾಡಿದ್ರು, ಅದು ಕ್ಲಿಯರೆನ್ಸ್ ಸಿಗಲಿಲ್ಲ ನಮಗೆ. ಅದು ರೆಡಿ ಇದ್ದಾರೆ, ವೆದರ್ ಸರಿ ಇಲ್ಲದೆ ನಮಗೆ ರೆಡಿ ಇದೆ.
Weather weather ಸರಿ.
ಅವರು ಒಂದು ಸೈಡ್ ಬರಲಿಕ್ಕೆ ರೆಡಿ ಇದ್ದಾರೆ.
ಈ ಕಡೆ ಇಲ್ಲಿ ಏನೇನು ಬೇಕು ವ್ಯವಸ್ಥೆ ಎಲ್ಲ ಮಾಡಿದ್ದೇವೆ ನಾವು. ಅದಲ್ಲದೆ ಎನ್ ಐ ಟಿ ಸುರತ್ಕಲ್ಲಿಂದ ಇದರ ಅಡಿಲಿ ಏನು ಇರ್ಬೋದು ಅಂದೇಳಿ ನೋಡಲಿಕ್ಕೆ ರೆಡರನ್ನು ತರಿಸಿ ಅದು ಪರಿಶೀಲನೆ ಮಾಡ್ತಾ ಇದ್ದೇವೆ. ಏನು ಮಾಡಲಿಕ್ಕೆ ಸಾಧ್ಯ ಇದೆ ಎಲ್ಲ ರೀತಿಲೂ ನಾವು ಮಾಡ್ತಾ ಇದ್ದೇವೆ. ಅದಲ್ಲದೆ ಮತ್ತೆ ನಾಳೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲಿಗೆ ಬರ್ತಾ ಇದ್ದಾರೆ. ಹಾಗಾಗಿ ನಮ್ಮ ಸರ್ಕಾರ, ನಾವು, ನಮ್ಮ ಶಾಸಕರಂತೂ ಐದು ದಿವಸ ಇಲ್ಲೇ ಇದ್ದಾರೆ. ನಾನು ಮೂರು ಮೂರು ದಿವಸ ಅಷ್ಟೇ ಬಂದಿದ್ದು, ಐದು ದಿವಸ ಇಲ್ಲೇ ಇದ್ದಾರೆ. ಅಧಿವೇಶನ ನಡೀತಾ ಇದ್ದರಿಂದ ನಾನು ಅಲ್ಲಿ ಉಳಿದೆ. ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಎಲ್ಲ ಅಧಿಕಾರಿಗಳು ಸಹಾಯ ಸಹಕಾರ ಮಾಡ್ತಾ ಇದ್ದಾರೆ. ಇಪ್ಪತ್ನಾಲ್ಕು ಗಂಟೆ ಕಾರ್ಯಾಚರಣೆ ನಡೀತಾ ಇದೆ. ಕಾರ್ಯಾಚರಣೆ.
ಸತೀಶ್ ಸೈಲ್ ತುಂಬ ಕನ್ಸರ್ನ್ ವ್ಯಕ್ತಪಡಿಸ್ತಾ ಇದ್ದಾರೆ. ಅದನ್ನು ಬಿಟ್ಟರೆ ಬೇರೆ ಯಾರು ಬಂದಿದ್ರು? ಮಂತ್ರಿಗಳನ್ನಂತೂ ನಾವು ನೋಡಿರಲಿಲ್ಲ. ಮಂತ್ರಿಗಳು ಹೇಳ್ತಾರೆ ನಾನು ಮೂರು ದಿವಸದ ಹಿಂದೆ ಬಂದೋಗಿದ್ದೆ ಅನ್ನುವಂಥ ಮಾತನ್ನು ಅವ್ರು ಹೇಳ್ತಾರೆ, ಪ್ರಶ್ನೆ ಬೇರೆ. ಆದರೆ ಇಲ್ಲಿ ತನಕ ಅವರು ಕೂಡ ಪತ್ತೆ ಇರಲಿಲ್ಲ. ಗಮನಿಸಬೇಕು, ಇಂಥ ಒಂದು ದೊಡ್ಡ ಘಟನೆ ಆದಂಥ ಸಂದರ್ಭದಲ್ಲೂ ಕೂಡ ಸಂಬಂಧಪಟ್ಟಂಥವ್ರು ಬರಲೇ ಇಲ್ಲ ಅಂತಂದರೆ ಇದು ಇದು ಯಾವ ಸೀಮೆ ವ್ಯವಸ್ಥೆ ನೀವು ಯೋಚನೆ ಮಾಡಿ. ಇದೇ ಮಾತನ್ನ ಕುಮಾರಸ್ವಾಮಿ ಅವರು ಕೂಡ ಕೇಳಿದ್ದಾರೆ. ಅಂದರೆ ಸಂಬಂಧಪಟ್ಟಂಥವರೇ ಬರಲಿಲ್ಲ ಅಂತಂದರೆ ಇಲ್ಲಿ ಕಾರ್ಯಾಚರಣೆ ಎಷ್ಟರ ಮಟ್ಟಿಗೆ ಆಗಲಿಕ್ಕೆ ಸಾಧ್ಯ ಅಂತ ಪ್ರಶ್ನೆ ಮಾಡಿದ್ದಾರೆ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ.
ರಾಜ್ಯದಲ್ಲಿ ಇವತ್ತು ಹಲವಾರು ಪ್ರದೇಶದಲ್ಲಿ ನೀರಿನಲ್ಲಿ ಜನ ಮುಳುಗಡೆ ಆಗಿದ್ದಾರೆ, ಮನೆಗಳು ಬಿದ್ದೋಗಿದ್ದಾವೆ. ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಕೃಷಿ ಸಚಿವರು, ನಮ್ಮ ಕಂದಾಯ ಸಚಿವರು ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಕೊಡೋದು ಬೇರೆ. ಇಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಾಗಲಿ ಸಂಬಂಧಪಟ್ಟಂಥ ಸಚಿವರುಗಳಾಗಲಿ ಭೇಟಿ ಕೊಡದೇ ಇರತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಜನರ ಬಗ್ಗೆ ಇವರಿಗೆ ಕಾಳಜಿ ಇದೆ ಅಂತಕ್ಕಂಥದ್ದು ತೋರಿಸ್ತದೆ. ಏನೇ ರಾಜ್ಯದ ರಾಜಕಾರಣದಲ್ಲಿ ನಡೀತಾ ಇರತಕ್ಕಂಥ ಘಟನೆಗಳು ಏನೇ ಇರಲಿ, ಇಂಥ ಸಂದರ್ಭದಲ್ಲೂ ಸಹ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆ ಮಂಗಳೂರು ಭಾಗದಲ್ಲೂ ಹಲವಾರು ಪ್ರದೇಶದಲ್ಲಿ ಮನೆಗಳು ನೀರಿನಲ್ಲಿ ಮುಳುಗಿದ್ದಾವೆ. ಪ್ರತಿನಿತ್ಯ ಜನರ ಬದುಕೇನಾಗ್ತಾ ಇದೆ. ಒಂದು ಸ್ಥಳ ಪರಿಶೀಲನೆ ಮಾಡಿ ಅವರಿಗೆ ಒಂದು ಧೈರ್ಯ, ಸಾಂತ್ವನ ಹೇಳ್ತಕ್ಕಂಥ, ಧೈರ್ಯ ತುಂಬತಕ್ಕಂಥ ಕೆಲಸ ಯಾರಿಂದೂ ಆಗಲಿಲ್ಲ. ಇಂಥ ಸಮಯದಲ್ಲಿ ಸ್ಥಳಕ್ಕೆ ಭೇಟಿ ಕೊಟ್ಟು ಅಲ್ಲಿಯ ಜನರಿಗೆ ಆಗ್ತಕ್ಕಂಥ ಆತಂಕಗಳಿಗೆ ಒಂದು ಮಾನಸಿಕ ಧೈರ್ಯ ತುಂಬತಕ್ಕಂಥ ಕೆಲಸ ಆಗಬೇಕು ನನ್ನ ಅಭಿಪ್ರಾಯದಲ್ಲಿ. ಅದು ಈ ಸರ್ಕಾರದಿಂದ ನಾವು ಕಾಣದೇ ಇರತಕ್ಕಂಥದ್ದು ಏನಿದೆ, ಈ ಸರ್ಕಾರಕ್ಕೆ ಆಡಳಿತ ಹೇಗೆ ನಡೆಸಬೇಕು ಅನ್ನೋದೇ ಮರ್ತೋಗಿದೆಯಾ ಅನ್ನೋದು ಗೊತ್ತಿಲ್ಲ ನನಗೆ.
ಕುಮಾರಸ್ವಾಮಿ ಅವರ ಈ ಆರೋಪಕ್ಕೆ ಸಿಎಂ ಉತ್ತರ ಕೊಟ್ಟಿದ್ದಾರೆ. ಸಂಬಂಧಪಟ್ಟಂಥ ಅಧಿಕಾರಿಗಳು ಸ್ಥಳದಲ್ಲೇ ಇದ್ದಾರೆ, ಕಾರ್ಯಾಚರಣೆ ನಡೀತಾ ಇದೆ, ನಾನು ಕೂಡ ನಾಳೆ ಹೋಗ್ತಾ ಇದ್ದೀನಿ. ಜೊತೆಗೆ ಏನಂದರೆ ಕುಮಾರಸ್ವಾಮಿ ಹೇಳ್ತಾರೆ, ಬೇಕಿದ್ರೆ ಕುಮಾರಸ್ವಾಮಿ ಅವರೇ ಅಲ್ಲಿಗೆ ಹೋಗಲಿ ಅಂತ ಕೂಡ ಮುಖ್ಯಮಂತ್ರಿಗಳು ಹೇಳಿದ್ದಾರೆ.
ಸರ್ಕಾರ ಮನೆ ಬಿದ್ದಿರಲಿ, ರಸ್ತೆಗಳು ಹಾಳಾಗಿರ್ಲಿ, ಏನೇ ಮಾಡಿದ್ರು ಕೂಡ ಅವರೆಲ್ಲ ಈಗಾಗಲೇ ಪರಿಹಾರ ರೂಪದಲ್ಲಿ ಕೆಲಸ ಪ್ರಾರಂಭ ಮಾಡಿ
ಅಂಕೋಲಾಗೆ ಕುಮಾರಸ್ವಾಮಿ ಹೋಗಿದ್ದಾರೆ ಸರ್ ಇವತ್ತು, ಅಂಕೋಲಾ ಬ್ರಿಡ್ಜ್ ನೋಡೋಕೆ.
ಹೋಗ್ಲಿ ಪಾಪ.
ಅಲ್ಲ, ಸರ್ಕಾರದಿಂದ
ಅವರು ನಮ್ಮ ಇವರು ಹೋಗ್ತಾ ಇದ್ದಾರೆ, ನಾನೇ ನಾಳೆ ಹೋಗ್ತಾ ಇದ್ದೀನಿ.
ಅಂಕೋಲಾಗ ಸರ್.
ಸರ್ಕಾರ.